ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ರಾಮಲಕ್ಷ್ಮಣರೊಡನೆ ಮಿಥಿಲಾ ಪಟ್ಟಣಕ್ಕೆ ಹೋದುದು ಎಂಬ ಮೂವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಶ್ವಾಮಿತ್ರರು ಬಯಸಿದಂತೆ ಅವರ ಯಜ್ಞವು ಸಾಂಗವಾಗಿ ನೆರವೇರಿತು. ಯಜ್ಞಕ್ಕೆ ಅಂತಿಮವಾಗಿ ವಿಘ್ನವನ್ನು ತಂದೊಡ್ಡುತ್ತಿದ್ದ ತಾಟಕಿಯನ್ನು, ತಾಟಕಿಯ ಪುತ್ರರಾದ ಮಾರೀಚ ಸುಬಾಹುಗಳನ್ನು ಶ್ರೀರಾಮಚಂದ್ರನು ನಿಗ್ರಹಿಸುತ್ತಾನೆ. ಯಜ್ಞವು ಸಾಂಗವಾಗಿ ನೆರವೇರಿದ ನಂತರ ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನು ಕರೆದುಕೊಂಡು ನಾಟಕದ ಮುನ್ ಜಗನ್ನಾಯಕನ ನಾಟಕದ ಮುಂದಿನ ಭಾಗವಾದಂತಹ ಸೀತಾರಾಮರನ್ನು ಒಂದುಗೂಡಿಸುವ ಸಲುವಾಗಿ ಮಿಥಿಲೆಯ ಕಡೆಗೆ ಪಯಣಿಸಲು ಬಯಸುತ್ತಿರುವರು. ಹೀಗೆ ರಾಮಲಕ್ಷ್ಮಣರಿಬ್ಬರು ವಿಶ್ವಾಮಿತ್ರನ ಕಾರ್ಯವನ್ನು ನಡೆಸಿಕೊಟ್ಟುದರಿಂದ ಕೃತಾರ್ಥರಾಗಿ ಬಹಳ ಸಂತೋಷದಿಂದ ಆ ರಾತ್ರಿಯನ್ನು ಅಲ್ಲಿಯೇ ಕಳೆದರು. ಬೆಳಗಾದ ಮೇಲೆ ಪ್ರಾತಃ ಕಾಲದಲ್ಲಿ ಮಾಡಬೇಕಾದ ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ಇತರ ಋಷಿಗಳೊಡನೆ ಸೇರಿ ಅಗ್ನಿಯಂತೆ ಮಹಾ ತೇಜಸ್ಸಿನಿಂದ ಜ್ವಲಿಸುತ್ತಿರುವ ವಿಶ್ವಾಮಿತ್ರನಿಗೆ ನಮಸ್ಕರಿಸಿ ಗಂಭೀರವಾದ ಧ್ವನಿಯಿಂದ ಆ ಋಷಿಯನ್ನು ಕುರಿತು, ಎಲೈ ಋಷಿಶ್ರೇಷ್ಠನೇ, ನಾವಿಬ್ಬರೂ ನಿನ್ನ ಕಿಂಕರರಾಗಿರುವೆವು. ಮುಂದೆ ನಾವು ಮಾಡಬೇಕಾದ ಕೆಲಸವನ್ನು ಆಜ್ಞಾಪಿಸಬೇಕು ಎಂದರು. ಆಗ ಅಲ್ಲಿದ್ದ ಋಷಿಗಳೆಲ್ಲರೂ ವಿಶ್ವಾಮಿತ್ರನ ಅನುಮತಿಯನ್ನು ಪಡೆದು ರಾಮನನ್ನು ನೋಡಿ, ಎಲೈ ನರಶ್ರೇಷ್ಠನೇ, ಮಿಥಿಲಾ ಪಟ್ಟಣಕ್ಕೆ ಅಧಿಪತಿಯಾದ ಜನಕರಾಜನು ಅತಿ ಧರ್ಮಿಷ್ಠವಾದ ಒಂದು ಯಾಗವನ್ನು ಆರಂಭಿಸಿರುವನು. ಅಲ್ಲಿಗೆ ನಾವು ಹೋಗುವೆವು, ನೀನು ನಮ್ಮೊಡನೆ ಬರಬಹುದು. ಅಲ್ಲಿ ಅದ್ಭುತವಾದ ಒಂದು ಮಹಾಧನುಸ್ಸಿರುವುದು, ಅದನ್ನು ನೋಡಬಹುದು. ಅದನ್ನು ಪೂರ್ವಕಾಲ ಪೂರ್ವದಲ್ಲಿ ಅಂದರೆ ಪೂರ್ವಕಾಲದಲ್ಲಿ ದೇವತೆಗಳು ಒಂದಾನೊಂದು ಯಾಗ ಕಾಲದಲ್ಲಿ ಈ ಜನಕನ ವಂಶಸ್ಥರಿಗೆ ಕೊಟ್ಟಿರುವರು. ಅದು ಮಿತಿಯಿಲ್ಲದ ಶಕ್ತಿಯುಳ್ಳದ್ದಾಗಿಯೂ ಬಹಳ ತೇಜಸ್ಸುಳ್ಳದ್ದಾಗಿಯೂ ಇರುವುದು. ದೇವತೆಗಳಾಗಲಿ, ಗಂಧರ್ವರಾಗಲಿ, ರಾಕ್ಷಸರಾಗಲಿ ಅದಕ್ಕೆ ನಾಣನ್ನು ಏರಿಸಿ ಕಟ್ಟಲಾರರು. ಅದು ಮನುಷ್ಯರಿಗೆ ಸಾಧ್ಯವಾದ ಕೆಲಸವೇ ಅಲ್ಲ. ಮಹಾಬಲಶಾಲಿಗಳಾದ ಅನೇಕ ರಾಜರು ಅದರ ಶಕ್ತಿಯನ್ನು ತಿಳಿಯಬೇಕೆಂದು ಎಷ್ಟೋ ಪ್ರಯತ್ನಪಟ್ಟರು, ಯಾರಿಂದಲೂ ಏರಿಸುವುದಕ್ಕೆ ಆಗಲಿಲ್ಲ. ಎಲೈ ರಾಮನೇ, ನೀನು ಅಲ್ಲಿಗೆ ಬಂದರೆ ಆ ಧನುಸ್ಸನ್ನು, ಅದ್ಭುತವಾದ ಯಜ್ಞವನ್ನು ನೋಡಬಹುದು. ಆ ಜನಕನು ತನ್ನ ಯಜ್ಞದಿಂದ ಪ್ರಸನ್ನರಾದ ದೇವತೆಗಳನ್ನು ಕೇಳಿಕೊಂಡುದರ ಮೇಲೆ ದೇವತೆಗಳು ಆತನಿಗೆ ಆ ಧನುಸ್ಸನ್ನು ಅನುಗ್ರಹಿಸಿಕೊಟ್ಟರು. ಅದಕ್ಕೆ ಸುನಾಭವೆಂದು ಹೆಸರು.
ಈ ಧನುಸ್ಸನ್ನು ಜನಕ ಮಹಾರಾಜನು ತನ್ನ ಮನೆಯಲ್ಲಿಟ್ಟು ಪ್ರತಿದಿನವೂ ನಾನಾ ವಿಧವಾದ ಧೂಪ ದೀಪಗಳಿಂದ ಪೂಜಿಸುತ್ತಿರುವನು ಎಂದರು. ಆಮೇಲೆ ವಿಶ್ವಾಮಿತ್ರನು ರಾಮಲಕ್ಷ್ಮಣರನ್ನು ಋಷಿ ಸಮೂಹವನ್ನು ಸಂಗಡ ಕರೆದುಕೊಂಡು ಪ್ರಯಾಣ ಸನ್ನದ್ಧನಾಗಿ ತನ್ನ ಆಶ್ರಮದಲ್ಲಿದ್ದ ವನದೇವತೆಗಳನ್ನು ಕುರಿತು, ನಿಮ್ಮೆಲ್ಲರಿಗೂ ಮಂಗಳವುಂಟಾಗಲಿ, ಇಲ್ಲಿ ನನ್ನ ಕಾರ್ಯ ಸಿದ್ಧಿಯಾಯಿತು. ಆದುದರಿಂದ ಇನ್ನು ಈ ಸಿದ್ಧಾಶ್ರಮವನ್ನು ಬಿಟ್ಟು ಗಂಗಾ ನದಿಯ ಉತ್ತರದಲ್ಲಿರುವ ಹಿಮವತ್ ಪರ್ವತಕ್ಕೆ ಹೋಗುವೆನು ಎಂದು ಪ್ರಾರ್ಥಿಸಿ ಅವರ ಅನುಮತಿಯನ್ನು ಪಡೆದು ಆ ಸಿದ್ಧಾಶ್ರಮವನ್ನು ಪ್ರದಕ್ಷಿಣೆ ಮಾಡಿ ಉತ್ತರ ದಿಕ್ಕನ್ನು ಕುರಿತು ಹೊರಟನು. ಹೀಗೆ ಹೋಗುತ್ತಿರುವ ಆ ಋಷಿಯ ಹಿಂದೆ ಇವನ ಅನುಚರರಾದ ಬ್ರಹ್ಮವಾದಿಗಳೆಲ್ಲರೂ ತಮ್ಮ ತಮ್ಮ ಅಗ್ನಿಹೋತ್ರಕ್ಕೆ ಬೇಕಾದ ಸಾಮಗ್ರಿಗಳನ್ನು ನೂರು ಬಂಡಿಗಳ ಮೇಲೆ ಏರಿಸಿಕೊಂಡು ಹೊರಟರು. ಆ ಸಿದ್ಧಾಶ್ರಮದಲ್ಲಿದ್ದ ಮೃಗ ಪಕ್ಷಿಗಳೇ ಮೊದಲಾದ ಅಚೇತನ ಪ್ರಾಣಿಗಳು ಕೂಡ ಮಹಾತ್ಮನಾದ ಆ ವಿಶ್ವಾಮಿತ್ರ ಮುನಿಯನ್ನು ಬಿಟ್ಟಿರಲಾರದೆ ಆತನ ಹಿಂದೆ ಹೊರಡಲು ಆತನು ಅವುಗಳನ್ನು ಸಮಾಧಾನಪಡಿಸಿ ಹಿಂತಿರುಗಿಸಿದನು. ಹೀಗೆ ಋಷಿಗಳೆಲ್ಲರೂ ಬಹುದೂರ ಪ್ರಯಾಣ ಮಾಡಿ ಸಾಯಂಕಾಲವಾದ ಮೇಲೆ ಆ ರಾತ್ರಿಯನ್ನು ಶೋಣಾ ನದಿಯ ತೀರದಲ್ಲಿ ಕಳೆಯುವುದಾಗಿ ನಿಶ್ಚಯಿಸಿ ಸೂರ್ಯನು ಅಸ್ತಂಗತನಾದ ಮೇಲೆ ಸ್ನಾನ ಮಾಡಿ ಅಗ್ನಿಹೋತ್ರಗಳನ್ನು ತೀರಿಸಿಕೊಂಡು ವಿಶ್ವಾಮಿತ್ರನ ಮುಂದೆ ಕುಳಿತರು. ರಾಮ ಲಕ್ಷ್ಮಣರು ಕೂಡ ಆ ಋಷಿಗಳೆಲ್ಲರಿಗೂ ಪ್ರಣಾಮ ಮಾಡಿ ವಿನಯದಿಂದ ವಿಶ್ವಾಮಿತ್ರನ ಪಕ್ಕದಲ್ಲಿ ಕುಳಿತರು. ಆಗ ರಾಮನು ವಿಶ್ವಾಮಿತ್ರನನ್ನು ನೋಡಿ ಬಹಳ ಕುತೂಹಲದಿಂದ ಕೂಡಿದವನಾಗಿ, ಅನೇಕ ವನಗಳಿಂದ ತುಂಬಿದ ಈ ದೇಶವು ಯಾವುದು, ಇದನ್ನು ನಮಗೆ ತಿಳಿಸಬೇಕು ಎಂದು ಕೇಳಲು ತಪಸ್ವಿಯಾದ ವಿಶ್ವಾಮಿತ್ರನು ಆ ದೇಶ ವೃತ್ತಾಂತಗಳೆಲ್ಲವನ್ನೂ ಹೇಳಲಾರಂಭಿಸಿದನು. ಇಲ್ಲಿಗೆ ಮೂವತ್ತೊಂದನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.